ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ.
ಈ ಹಣ್ಣಿನಂತ ಹುಡುಗಿ ಬಂತು ನೋಡು. ಬಸಮಾರು ಬಸಮಾರು, ದಿನ ಬೀದಿ ಬಂದ್ರೆ ನೋಡು ಇಂಥ ಬ್ಯೂಟಿ.
ರಂಬೆ ಇವಯ್ಯಾರದ ರಂಬೆ, ಗೊಂಬೆ ನಗರಪುರದ ಗೊಂಬೆ, ನನ್ನ ತವರೂರು ಆ ಗೊಂಬೆ, ಅಲ್ಲಿಂದಲೇ ಬಂದಂಗಾಳಿಂಬೆ, ತುಂಬೆತೆ ಮನದಲ್ಲಿ ಅಪರೂಪದ ಒಡವೆ, ಯಾರಿಗೆ ಬೇಕಾಗಿದೆ ನಾನಿಲ್ಲೇ ಕೊಡುವೆ. ರಂಬೆ ಇವಯ್ಯಾರದ ರಂಬೆ, ಗೊಂಬೆ ನಗರಪುರದ ಗೊಂಬೆ, ನನ್ನ ತವರೂರು ಆ ಗೊಂಬೆ, ಅಲ್ಲಿಂದಲೇ ಬಂದಂಗಾಳಿಂಬೆ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ.
ಹೌದಾ?
ಕಲಿಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮನುಷ್ಯಾಳ ನನಗ ಮಾಟ. ಮಾಡಿದ್ದ ಮರ್ತಾಳ, ಬಗಲಾಗ ಕೂಸಂದು ತಂದಾಳ. ಮಾಡಿದ್ದ ಮರ್ತಾಳ, ಬಗಲಾಗ ಕೂಸಂದು ತಂದಾಳ. ಹೊಟ್ಟಿ ಉರಸತಾಳ ನನಗ.
ಏನಂದಿ?
ಕೂಸು ತಂದಾಳ ಗಜಮ.
ನಿಂದ ಏನ್ ಕೆಲಸ ಬರ್ತಡಿ?
ಅಲ್ಲ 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 ಅಲ್ಲ, ಏ ಏ ಬಾಯ್ಬಡಿಕೆ ತಡಿ.
ನಂದ ಹೇಳ್ತೀನಿ ತಡಕ, ಅದನ್ನ ಹೇಳ್ತೀನಿ ತಡಿ. ಇರು, ಸಮಾಧಾನ ಹಾಡಂಗಿಲ್ಲ, ಇದು ಬೈಕೊಳಕತ್ತಿದೆ. ಯಾಕ್ರಿ ಮೆಂಬರ್ ಸಾಹೇಬ್ರ, ಯಾವ ಹುಡುಗಿ ಕೂಡ ಎಂದ ಐತ್ರಿ ನಿಮ್ಮ ಲಗ್ನ?
ಸುತ್ತಾತವು.
ಯಾಕ?
ಇನ್ನೂ ಮುಗುದಿಲ್ಲ ಭಾರತ ನನ್ನ ವಿಘ್ನ. ನನ್ನ ಮದುವೆ ಎಂಬ ಮನೆಗೆ ಎತ್ತೈತಿ ಓಡಿ ಮೌನ ಯಜ್ಞ.
ಹೌದಾ?
ನೀನು ಮನಸ್ಸು ಮಾಡಲಾರ್ದ ಆಗೋದಿಲ್ಲ ನನ್ನ ಲಗ್ನ.
ಹಾ, ಇದಕ್ಕ ನಾ ಹೂ ಅನ್ನಂಗಿಲ್ಲ ಸರ್ಗನ. ಯಾಕ ಗೊತ್ತನು? ನಮ್ಮಪ್ಪ ಬರ್ತಾನ್ಲೆ ಬದಗ್ನ.
ಅಪ್ಪ ಬರ್ತಾನಂತ ನೀ ಗಪ್ಪನ ತಿರುಗಿ ಆಡಿದ್ರ ನನ್ನ ಕೈ ತುಪ್ಪದಾಗ ಬೀಳಲಾರ್ದ ಅರ್ಕ ಚಪ್ಪದಾಗ ಕುಂತು ಜಪ ಮಾಡ್ಬೇಕಾಗತ್ತ ನಾವು.
ಹಾ,
ಇನ್ನು ಮಕ್ಕಳ ಬಗ್ಗೆ ಪಡೆಯೋದು ಯಾವಾಗ ನೀ ಮೌನ ಹುಚ್ಚಿ.
ನನ್ನ ಮಾತು ಕೇಳ ನೀ ಪೂರ ಸ್ವಚ್ಛ. ಅಪ್ಪಿ, ಆ ರಾಮುಗ ನಮ್ಮ ಅಪ್ಪಗೈತಿ ಬಲೇ ನಂಟು. ಆ ರಾಮ್ ಅದನಲ್ಲ, ದಿನಾ ನಮ್ಮ ಅಪ್ಪಗ ತೋರಿಸ್ತಾನ್ಲೆ ರೊಕ್ಕದ ಗಂಟು.
ಆ ರಾಮನ್
ಹಿಂಗಿದ್ದಾಗ ಯಾವಾಗ ಆಗ್ಬೇಕ್ಲೇ ನಮ್ಮ ಲಗ್ನದ ನಂಟ?
ಆ ರಾಮನ ಹತ್ತಿರ ಎಲ್ಲೈತಿ ನೀ ಮೌನ್ ರೊಕ್ಕದ ಗಂಟು?
ಹಾ.
ಇಡೀ ಅವನ ಮನೆಯೆಲ್ಲ ಹುಡುಕಿದ್ರ ಒಂದು ತುಕ್ಕುಡಿ ಸಿಗೋದಿಲ್ಲ, ಜೋಳದ ಸಿಬುಕಿದಂಟ.
ತುರಿಸ್ತೀರ? ಸಿಕ್ಕರಾಗ ತುರ್ಸಿಗೆ ಬಿಡ್ತೀರ.
ಯಾರ ನೀನು ರೋಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ, ಯಾರ ನೀನು ರೋಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ,
ಸರ್ಕಸ್ ಅಲ್ಲಿದೆ.
ಲೇ ಮಗನ ರವಿ, ಸುಳ್ಳು ಹೊಡಿಬಡಲೆ. ನನ್ನ ರಕ್ತ ಮುಂದೆ ನಿನ್ನ ಪಂಟ. ನನ್ನ ಮನೆ ಮುಂದೆ ನಿಂತವ ಮಿಷನ್ ಗಾಡಿ ಎಂಟು ಎಂಟ.
ಅಲ್ಲಪ್ಪ ಮಗನ, ನನ್ನ ಪ್ರೇಮದ ತೋಟದಾಗ ನೀನ್ ಯಾಕೆ ಬಂದ್ಯಪ್ಪ ಮಗನ?
ಲೇ ಮಗನ, ಗುಲಾಬಿ ಒರೆಕ್ ಬಂದ ಮಗ, ಗುಲಾಬಿ ಒರೆಕ ಮತ್ತೆ ಬಂದಿದ್ದ,
ಈ ಹೂವು ನನ್ನ ಸೊತ್ತ.
ಇಲ್ಲೇ ಅಪ್ಪ, ಆ ಬಾದಾಮಿ ಹುಡುಗಿ ಐತಿ ನೀ ಮೌನ. ಅದಕ್ಕೆ ಅದ್ರ ಮೇಲೆ ಯಾಕೆ ಬಿತ್ತು ನೀ ಮೌನ? ಸುಡ್ಗಾಡ ಕೆಟ್ಕೊಂಡು ನಾನು.
ಹಂಗ ಮಾತು ಕೊಟ್ಟಾಳಲ್ಲಿ ಈಕಿ ಇವತ್ತು.
ಲೇ ರಯ್ಯಪ್ಪ ಮಗನ, ತಪ್ಪು ಕಡೆ ನೀನು. ಇವತ್ತು ಮಧ್ಯಾಹ್ನ ಫೋನ್ ಮಾಡಿದ್ಲ, ನಾನು ನಾಟಕ ಸ್ಟೇಷನ್ಗೆ ಬರ್ತೀನಿ ರತ್ನಾಪುರ ಹಟ್ಟಿಗೆ, ನೀನು ಅಲ್ಲಿಗೆ ಬರ್ತೀಯ ಅಂದ್ಲ. ಪಕ್ಕ ಬರ್ತೀನಿ ಬಾ ಅಂದಲೇ ನಾನ.
ರತ್ನ, ಈ ನನ್ನ ಬಗ್ಗೆ ಹೇಳು, ಇವನೇ ನನ್ನ ಗಂಡ ಅಂತ. ಆಮೇಲೆ ತೋರಿಸ್ತೀನಿ ನನ್ನ ತಾಕತ್ತು.
ಲೇ ಮಗನ ರವಿ, ಲೇ ಮಗನ ರವಿ,
ನೋಡಿನ ಹೋಗು ನಿಂದ.
ಏನ ನೋಡಿರ್ತಾರೆ.
ನಮ್ಮ ಹುಡುಗಿ ಮುಂದೆ ನಿನಗೆ ಎಲ್ಲಿಗೆ ಬರ್ತೈತಿಲ್ಲ ಏಕೆ ಮತ್ತ?
ನನ್ನ ಕಿಮ್ಮತ್ತಿನ ಶನಿಯಾಕ ಬರಬೇಡ ಮಗನ. ನಾನಂದ್ರೆ ಏನು?
ಯಾರು ಬಿಟ್ಟಿರ್ಬೇಕು?
ನನ್ನ ಮೆಂಬರ್ ಹುದ್ದೆ ಅಂದ್ರೆ ಏನು? ಸುತ್ತ 10 ಹಳ್ಳಿಗೆ ನೀರು ಕೊಡುವನ ನಾನ. ಆಪತ್ತಿನೊಳಗಿರುವ ಬಡವರಿಗೆ 70 ಮನಿ ಕೊಡುವನ ನಾನ.
ಹ್ಮ್ ಹ್ಮ್
ಇದಲೇ ಮಗನ ಈ ಮೆಂಬರ್ ಸ್ಪೆಷಾಲಿಟಿ.
ಬರಾಬರ ಹೇಳಿದೆ ಮಾಮ ನೀನು. ಅಲ್ಲ, ನಿಮ್ಮಿಬ್ಬರ ಕಡೆ ಅಷ್ಟೈತೆ ಒಲ್ಲೆಪ್ಪ, ಬ್ಯಾಸರ ಆಗೈತ್ ನೋಡೋಣ, ಮತ್ತೆಲ್ಲ ನೋಡಕ್ ಹೋಲಿ. ಏನ್ರ ನಿಮ್ಮಿಬ್ಬರ ಕಡೆ ಅಷ್ಟೈತೆ ತಾಕತ್ತು?
ನನಗಂತ ಜಗ್ಗೈತಿ.
ಯಾರ್ದು?
ನಾನು ರೆಡಿಯಾಗಿ ಬಂದಿದ್ದೀವಿ.
ನೀವು ಅಲ್ಲ, ಸೀದಾ ಹಾಕೊಳಕ್ ಬರ್ತೀನಿ ನಿಂಗ್ ಬಿಡ್ಡಿನ.
ಅದು ನನ್ನ ಪಾಠ ಹಂಗೈತಿ.
ಏನ್ ನಾನು ಹಾಕ್ಲ ಬಂದ? ಏ ಅವ್ನು ನಡೆ.
ನಾವು ಅಂದ ನೀನು.
ಕೊಟ್ಟಲ್ಲ ಮತ್ತೇನು ಯಪ್ಪ ಪುಣ್ಯದಾನ ಸಾಕು ಮುಚ್ಚ ಬಾಯಿ. ನನಗ್ ಗೊತ್ತಿಲ್ಲೇನೋ ನಿನ್ನ ಪವರ್. ಅಲ್ಲಿ ನೀ ಕೊಟ್ಟಿಸಿದ ಮನಿ ಬರೇ 3 ತಿಂಗಳಾಗಿಲ್ಲ, ಹಾಗಡ್ಬೇಕಂತ ಎಲ್ಲಾ ಬಿದ್ದು ಹೋದವು. ಇನ್ನ ನೀ ಹಾಕ್ಸಿದ ನಳಾನು ಅದ್ರಾಗೆ ನೀರ ಬರುದಿಲ್ಲ.
20,000 ಕೊಟ್ಟಿಲ್ಲ ಅದು.
ಯಾವಾಗ ನೋಡಿದ್ರೆ ಬರೀ ಯಾವಾಗ್ಲೂ ಬರೇ ಸೌಂಡ. ನಾನು ನೀರು ಈಗ ಬರ್ಬೋದು, ಇನ್ನೊಂದ್ ತಾಸಿಗೆ ಬರ್ಬೋದು, ಕಾಯ್ಕೊಂತ ನಿಂತೆ. ಅದ್ರಾಗೆ ನೀರ ಬರ್ಲಿಲ್ಲ. ಎಲ್ಲಿ ಬರ್ಬೇಕು ನೀರು? ನಾನೇ ಸಾಕಾಗಿನ ಕೈಲೇ ಬಡದೆ.
ಏ ರತ್ನ,
ಬಡದ ಮೇಲೆ ಹೆಂಗ್ ಬರ್ಬೇಕು ನೀರು? ತಟ್ಟ ತಟ್ಟ ಹನಿ ಹನಿ ಹಿಂಗ ಬೀಳುದು ನೀರು.
ಏ ರತ್ನ, ಇವನ್ ಎದುರಿಗೆ ತೆಗಿಬೇಡ ನನ್ನ ಮರ್ಯಾದೆ. ಅದನ್ನ ನಾಳೆಗೇನ ರಿಪೇರಿ ಮಾಡಿಸ್ತೀನಿ, ಆಮೇಲೆ ನೋಡಿ ಅಂತಿ ಅದ್ರ ಪವರ್. ನಿನ್ನ ಕೊಡ ತಂದು ಅದು ಖರ್ಚು ಕೊಡ ತುಂಬಿ ನೀರು ಹೊರಗೆ ಬಿದ್ರೆ ಬುರ್ರ ಬಿಡೋದಿಲ್ಲ.
ಬಿದ್ರ ನಿಂದ ಯಾ ನಮ್ಮನೆ ಯಾವ ಸೌಂಡ್ ಬರ್ಬೇಕು ನಿಂದ?
ಲೇ ಮಗನ ರವಿ, ಸ್ವಲ್ಪ ಹೋಗಿ ನಮ್ಮೂರು ತುಂಬ ಶಿಶಿರ ನೋಡಿ ಏನಪ್ಪ, ನನ್ನ ಕಾಂಟ್ರಾಕ್ಟ್ ಕೆಲಸ ನೋಡಿಲೆ ಸ್ವಲ್ಪ ಹೆಂಗೈತೆ ಅಂತ ನಿನಗೆ ಗೊತ್ತಾಗುತ್ತಾ? ಅವನವ್ರು ಹೆಂಗ್ ಸಿಮೆಂಟ್ ತುಂಬಿ ರಸ್ತಾ ಮಾಡಿದ್ರ ಮಗನ ಮುಟ್ಟಿದ್ರೆ ಟಕ್ ಟಕ್ ಹಂಗ ಮಾಡಿ ನೋಡಪ್ಪ.
ಓ ಯಾಕ ಕೂದ್ರಿಂದ ಕಂಡೀನಿ.
ನೋಡ್ ನಮ್ಮೂರ್ ಶಿಶಿರೋಡ್ ಹೆಂಗಿದೆ.
ಮನೆ ಹಾಕ್ಸಿರಲ್ಲ ಮನೆ ಮುಂದೆ ಸಿಮೆಂಟಿನ ರೋಡ್, ಅದೇನೋ ಟಾಕ್ ಟಾಕ್ ಅನ್ಲಿಲ್ಲ, ಬರೇ ಕೊಟ್ಟ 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 ಅಂತ. ಏನ್ ಹೇಳ್ತೀನಿ ನನ್ನ ಮುಂದ?
ಚಲತ್ನೆ ಮಾಡ್ರತ್ನ ಅವನ ಮಗಕ್ ಮಂಗಳಾರತಿ.
ಇವಂದು ಅಂಬೂಜ ಸಿಮೆಂಟ್ ಇವಂದು, ಇವಂದು ಅಲ್ಟ್ರಾಟೆಕ್ ಕಲ್ಲು ಇವಂದು. ಯಾರ್ದ ಇವಂದ? ಅಲ್ಲಿ ಅಯ್ಯಪ್ಪ ಅಂಬೂಜ ಒಂದು
ಚಲತ್ನೆ ಮಾಡ್ರತ್ನ ನನ್ನ ಮಕ್ಕ ಮಂಗಳಾರತಿ.
ಬರಬರಿಲ್ಲ. ಯಾಕ ನೀವಿಬ್ರು ನಾಚಿಕೆ ತಗೊಂಡು ನಾಲ್ಕೊಂದು ಮ್ಯಾಗ ಇಟ್ಟು ಬಂದಿರ?
ನಮ್ ಏನ್ ಮಾಡ ರತ್ನ, ನಮಗಂತ ಕಳ್ಳಿಗೆ ನಾಚಿಲ್ಲ, ಅಂಗಾಲಿಗೆ ಏಸಿಲ್ಲ, ಅಂದಂಗ ನಮ್ಗೆ ಎಲ್ಲಿಂದ ಬರ್ಬೇಕು ನಾಚಿಗೆ?
ಹ್ಮ್ ಹ್ಮ್ ಅದು ಬರಬರಿ ಬಿಡು.
ನೀನೀಗ ಅದನ್ನೆಲ್ಲ ಮರ್ತು ಬಿಟ್ಟು ನನ್ನ ಕೂಡ ಬೆರ್ತು ಬಿಟ್ಟೆ ಅಂದ್ರ ಇಬ್ರ ಲೈಲಾ ಮತ್ತೆ ಅಕ್ಕಿ ತರ ಇಬ್ರ ಅಕ್ಕಿ ತರ ಹಾರ್ಕಂತ.
ಹ್ಮ್ ಹ್ಮ್
ರತ್ನ, ಅವನ ಮಾತು ನಂಬೇಡವೋ ಯವ್ವ.
ವಾ ಯಾಕಪ್ಪ?
ಅವ ಬರೇ ಮಾತಿಲೆ ಮನೆ ಕಟ್ಟಿ ಉಗುಳಿಲಿ ಮೇಲ್ ಮುದ್ದಿ ಹಾಕಿ ನಿನ್ನ ಅದ್ರ ಕುಂದಿರಿಸಿ ನಗುತ್ತಾನ.
ಹಾ ಹಾ ಕುಂದ್ರಿಸಿ
ನೀನ್ ಅವಾಗ ಈ ಅಂತ ಅಳತಿ. ನೀನ್ ಅಳೋದು ನನಗೆ ಚಂದ ಕಾಣಂಗಿಲ್ಲ ನನ್ನ ಬಂಗಾರ.
ಕಾಣಂಗಿಲ್ಲ, ಬರೀ ನಗ್ಬೇಕು.
ಅದಕ್ಕ ನೀನು ಅವನು ಬಿಟ್ಟು ನನ್ನ ಕೈ ಹಿಡಿದಿ ಅಂದ್ರ ನನ್ನ ಅಂದ ಅರಮನೆಯಾಗ ನಿನ್ನ ಕುಂದಿರಿಸಿ
ಹಿಂಗ ನಗುತ್ತೀನಿ. ಹಾ ಕುಂದ್ರಿಸಿ
ಒಂದ ವರ್ಷದಾಗ
ಒಂದ ವರ್ಷದಾಗ
ಮನೆ ಮುಂದೆ ವರ್ಷ ಹಾಕ್ಸಿ ಒಂದು ಮಗುವಿನ ತಾಯಿ ಮಾಡ್ತೀನಿ.
ಹಾಕಿಸಿ ಹೇ ಹೇ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಈ ಕ್ಯಾ ಹುವಾ?
ಟ್ಯಾಟು ಯಾರು ಬರೆ?
ನಿಮಗ ಮಗುವಿನ ತಾಯಿ ಮಾಡೋದು ಗೊತ್ತೈತೆ?
ಅಯ್ಯೋ ನೀನು ಅದರ ಎತ್ತಿದ ಕೈ ಮಗ ನಾನು.
ಏಸು ತೆಗ್ದಾನ ಹೊರಗ?
ಎಷ್ಟು ಜನ ಟ್ರೈನಿಂಗ್ ತಗೊಂಡು ಹೋಗ್ಯಾರ ರಾಣಿ ಮೌನ್ ನನ್ನ ಕಡೆಯಿಂದ. ನೀನೇನಾರ ಈಗ ಟೆಸ್ಟ್ ಮಾಡ್ಬೇಕಂದ್ರ ನಾಳೆ ಮಿಸ್ ಕಾಲ್ ಮಾಡು.
ಅಂದ್ರ ನಿನ್ ನಂಬರ್ ಬ್ಲಾಕ್ ಹಾಕಿನ.
ಸತ್ಯನಿ ಮೌನ್ ಸತ್ಯ ರತ್ನ, ಅವನ ಮಾತು ನಂಬಿ ನೀನು ಅವನಿಂದ ಹೋದಂತ ತಿಳ್ಕ ಪೂರಾ ಕೆಟ್ಟ ನೀನ.
ಹಾ, ಏನಾಗತ್ತ? ಹಂಗ?
ಯಾಕಂದ್ರ ಅವನು ಬಂದ್ ಅವನ್ ನಂಬಿ ಬಂದು ಹುಡುಗಿಯರೆಲ್ಲ ಅವನ ಮುಖಕ್ಕ ಕ್ಯಾಕಿರ್ಸಿ ಕ್ಯಾಕಿರ್ಸಿ ಥೂ ಅಂತ ಉಗುಳೋಗ್ಯಾರ.
ಯಾಕ? ಹ್ಮ್.
ನಾನಂತೀನ.